ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Manju's vlog. ನಾನು ಮಂಜುಳಾ ಮುರಳಿ ಮೋಹನ್. ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು ಥರ್ಸ್ಡೇ ವ್ಲಾಗ್ನ. ನೆನ್ನೆ ಬೆಳಿಗ್ಗೆ ಚಿನ್ನಿಗೆ ಮಧ್ಯಾಹ್ನ ಲಂಚ್ ಬಾಕ್ಸ್ಗೆ ಅಂಥೇಳಿ ಆಲೂಗೆಡ್ಡೆ ಪಲ್ಯ ಹಾಗೆ ಪೂರಿ ಮಾಡ್ತಾಯಿದ್ದೀನಿ. ಮತ್ತು ಎಲ್ಲರೂ ಹಬ್ಬನ ಹೇಗೆ ಮಾಡಿದ್ರಿ, ಎಲ್ಲರೂ ಹಬ್ಬನ ಚೆನ್ನಾಗಿ ಮಾಡಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ಸುಮಾರು ಜನ ಮೆಸೇಜ್ ಮಾಡಿ ಕೇಳಿದ್ರಿ, ಅಕ್ಕ ಗೌರಿ ಗಣೇಶ ಹಬ್ಬ ಮಾಡಲಿಲ್ವಾ, ವೀಡಿಯೋಸ್ ಯಾವುದು ಹಾಕಲಿಲ್ಲ ಅಂತ ಕೇಳಿ. ಇಲ್ಲ, ನಾವು ಈ ಸಾರಿ ಗೌರಿ ಗಣೇಶ ಹಬ್ಬ ಮಾಡಲಿಲ್ಲ. ನನಗೆ ತುಂಬಾ ಜ್ವರ ಇತ್ತು ಮೂರು ದಿವಸದಿಂದ. ಒಂಥರ ಹಬ್ಬನ ಹಾಸ್ಪಿಟ್ಲಲ್ಲಿ ಮಾಡಿದ್ವಿ ಅಂದರೆ ತಪ್ಪಾಗೋದಿಲ್ಲ. ನನಗೆ ಹುಷಾರಿರಲಿಲ್ಲ ಮೊದಲಿಗೆ, ಅದಾದಮೇಲೆ ನಮ್ಮ ಮನೆಯವ್ರಿಗೂ ಕೂಡ ತುಂಬಾ ಜ್ವರ ಬಂದ್ಬಿಡ್ತು ಎರಡು ದಿವಸದಿಂದ. ಸೊ ಮನೆಯಲ್ಲಿ ನನಗೂ ಹುಷಾರಿಲ್ಲ, ಮನೆಯವ್ರಿಗೂ ಹುಷಾರಿಲ್ಲ, ಹಬ್ಬದ ಕಳೆನೇ ಇಲ್ಲ, ಒಂದು ಸ್ವೀಟ್ ಕೂಡ ಮಾಡೋಕ್ಕಾಗಲಿಲ್ಲ ಮನೆಯಲ್ಲಿ. ಮಕ್ಕಳಿಬ್ರು ಪಾಪ ತುಂಬಾ ಬೇಜಾರಾಗಿದ್ದರು. ಹಾಗೆ ಅವರೇನೆ ದೇವರಿಗೆ ಪುಟ್ಟದಾಗ ಒಂದು ಪೂಜೆ ಮಾಡ್ಕೊಂಡಿದ್ರು. ಏನು ಮಾಡೋಕ್ಕಾಗಲ್ಲ, ಒಂದೊಂದು ವರ್ಷ ಹೀಗೂ ಆಗುತ್ತೆ, ಮುಂದಿನ ವರ್ಷ ಮಾಡೋಣ ಅಂಥೇಳಿ ಸುಮ್ಮನಾಗೋಗ್ಬಿಟ್ಟೆ. ನೀವೆಲ್ಲ ಹಬ್ಬನ ಚೆನ್ನಾಗಿ ಮಾಡಿದ್ದೀರಾ ಅಂಥೇಳಿ ಭಾವಿಸ್ತಾ ಇದ್ದೀನಿ. ಚಿನ್ನಿಗೆ ಚ ಪೂರಿ ಮಾಡೋದಕ್ಕೆ ನಾನು ಹಿಂದಿನ ದಿನ ರಾತ್ರಿಯೇ ಹಿಟ್ಟನ್ನು ಕಲಸಿಟ್ಕೊಳ್ತೀನಿ. ಸ್ವಲ್ಪನೇ ಕಲಸಿಟ್ಕೊಳ್ತೀನಿ, ಜಾಸ್ತಿ ಜಾಸ್ತಿ ಕಲಸಿ ಇಟ್ಕೊಳ್ಳೋದಿಲ್ಲ. ಮತ್ತು ಫ್ರಿಜ್ಜಲ್ಲಿ ಜಾಸ್ತಿ ಕಲಸಿಡೋದು ಆರೋಗ್ಯಕ್ಕೂ ಅಷ್ಟು ಒಳ್ಳೆಯದಲ್ಲ. ಹಾಗೆ ಹಿಟ್ಟು ಕೂಡ ಸ್ವಲ್ಪ ಕಪ್ಪಾಗ್ಬಿಡುತ್ತೆ. ಹಾಗಾಗಿ ನಾನು ಬುಧವಾರ ರಾತ್ರಿಯೇ ಹಿಟ್ಟನ್ನು ಕಲಸಿಟ್ಬಿಟ್ಟಿದ್ದೆ. ಬೆಳಿಗ್ಗೆ ಹೊತ್ತು ಈ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ. ಬೆಳಿಗ್ಗೆ ಏನಾದರೂ ಪಲ್ಯಗಳಷ್ಟೇ ಮಾಡ್ಕೊಳ್ತೀನಿ. ಚಿನ್ನಿಗೆ ಪೂರಿ ಅಂದರೆ ತುಂಬ ಇಷ್ಟ. ವಾರಕ್ಕೆ ಮೂರು ಸಾರಿ ಮಾಡಿಕೊಟ್ರು ಕೂಡ ತಿಂತಾಳೆ. ಅವಳು ತುಂಬ ಇಷ್ಟಪಟ್ಟು ತಿನ್ನುವಂಥ ತಿಂಡಿ ಅಥವಾ ಊಟ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಮಧ್ಯಾಹ್ನದ ಟೈಮ್ ಕೊಟ್ಟರು ಕೂಡ ತಿಂತಾಳೆ. ಆದರೆ ಐಶುಗೆ ಪೂರಿ ಅಂದರೆ ಆಗೋದೇ ಇಲ್ಲ, ಅವಳು ತಿನ್ನೋದೇ ಇಲ್ಲ. ಅವಳಿಗೆ ಅಂತ ಸಪ್ರೇಟಾಗಿ ಅಡುಗೆ ಮಾಡಿಕೊಡ್ಬೇಕು. ಅವಳಿಗೆ ಬರೀ ಮೊಳಕೆ ಹುಳಿ ಕಾಳುಗಳು, ಹಾಗೆ ಎಲ್ಲ ಥರ ಕಾಳುಗಳು, ನವಣೆ ರೈಸು ಅಥವಾ ತರಕಾರಿಗಳನ್ನ ಕೊಟ್ಬಿಟ್ರು ಸ ಕೂಡ ಬೆಳಿಗ್ಗೆ ನಾಷ್ಟಕ್ಕೆ, ಮಧ್ಯಾಹ್ನ ಊಟಕ್ಕೆ ಅವಳು ಆರಾಮಾಗಿ ತಿಂದ್ಬಿಡ್ತಾಳೆ.
ಅವಳಿಗೆ ಹೆಚ್ಚಾಗಿ
ಪೆಸರಿಟ್ಟು ದೋಸೆ ಅಥವಾ ಎಲ್ಲ ಕಾಳುಗಳ ಹಾಕಿ ದೋಸೆ ಮಾಡ್ತೀನಿ. ಈ ಥರದ್ದೇ ದೋಸೆಗಳು ಹೆಚ್ಚಾಗಿ ತಿಂತಾಳೆ. ಪೂರಿನೆಲ್ಲ ತಿನ್ನೋದು ತುಂಬ ಕಡಿಮೆ. ಚಪಾತಿ ಒಂದು ಇಷ್ಟಪಟ್ಟು ತಿಂತಾಳೆ, ಅದು ಬೆಳಿಗ್ಗೆ ಹೊತ್ತು ತಿನ್ನಲ್ಲ, ಮಧ್ಯಾಹ್ನ ಅಥವಾ ರಾತ್ರಿ ಸಮಯದಷ್ಟೇ ತಿಂತಾಳೆ. ಈಗ ಆಲೂಗೆಡ್ಡೆ ಪಲ್ಯ ಆಯಿತು, ಪೂರಿ ಕೂಡ ಆಯಿತು. ಚಿನ್ನಿಗೆ ಲಂಚ್ ಬಾಕ್ಸ್ ರೆಡಿ. ಮಾವಿನ ಹಣ್ಣು ಹಾಕ್ತಾಯಿದ್ದೀನಿ ಇವತ್ತು ಅವಳಿಗೆ. ಮಾವಿನ ಹಣ್ಣು ಅಂದರೆ ಅವಳಿಗೆ ತುಂಬಾ ಇಷ್ಟ. ಹಾಗಾಗಿ ಚಿನ್ನಿನ ಸ್ಕೂಲಿಗೆ ಕಳಿಸ್ದೆ ಅಂದರೆ ಮಿಕ್ಕಿದ ಎಲ್ಲ ಕೆಲಸ ಕೂಡ ಆರಾಮಾಗಿ ಆಗಿಬಿಡುತ್ತೆ. ಬೆಳಿಗ್ಗೆ ಹೊತ್ತು ಮಕ್ಕಳ ಲಂಚ್ ಬಾಕ್ಸ್ದೇ ನನಗೆ ತುಂಬಾ ಟೈಮ್ ಹಿಡಿಯೋದು, ತುಂಬಾ ಕೆಲಸ ಕೂಡ ಹಿಡಿಯೋದು. ಅವರಪ್ಪ ಈಗ ರೆಡಿಯಾಗಿ ಅವಳನ್ನ ಕರ್ಕೊಂಡು ಹೊರಟಿದ್ದಾರೆ. ನಾನಿವಾಗ ಹೋಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ದೇವ್ರಿಗೆ ಪೂಜೆ ಮಾಡೋಕ್ಕಾಗಲಿಲ್ವಲ್ಲ ಹಬ್ಬಕ್ಕೆ, ಹಾಗಾಗಿ ಈಗ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ.
ಏನೇ ಆದರೂ ಹಬ್ಬದ ದಿನಗಳಲ್ಲಿ ಹಬ್ಬದ ಪೂಜೆ ಮಾಡಿಬಿಟ್ರೆ ಅದ್ರ ಕಳೆ ಹೆಚ್ಚಿಗೆ ಇರುತ್ತೆ. ನನಗೊಂದು ಹಬ್ಬದ ವೈಬ್ಸೇ ಇದ್ದರೆ ತುಂಬ ಇಷ್ಟ ಅನಿಸುತ್ತೆ. ಹಬ್ಬ ಎಲ್ಲರೂ ಹಬ್ಬ ಮಾಡೋವಾಗ ನಾವು ಹಬ್ಬ ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ಕೆಲವೊಂದು ಟೈಮು ಹಬ್ಬ ಮಾಡೋಕ್ಕಾಗಲ್ಲ, ಆಗೇನೂ ಮಾಡೋಕ್ಕಾಗಲ್ಲ ಅಂಥೇಳಿ ಸುಮ್ಮನಾಗ್ಬಿಡ್ತೀನಿ. ಆದರೆ ನಾನು ಯಾವುದೇ ರೀತಿ ಹಬ್ಬಗಳನ್ನ ಆದಷ್ಟು ಮಿಸ್ ಮಾಡಲ್ಲ. ಪ್ರತಿಯೊಂದು ಹಬ್ಬಗಳನ್ನು ಕೂಡ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ಹಬ್ಬದ ಟೈಮಲ್ಲಿ ಸುಮಾರು ಜನ ನಂಗೆ ಇದನ್ನು ಕೇಳಿದ್ರಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಹಬ್ಬದ ಟೈಮಲ್ಲಿ ಏನಾದರೂ ಪೀರಿಯಡ್ಸ್ ಹತ್ರ ಇತ್ತು ಅಂದರೆ ಏನು ಮಾಡ್ತೀರಾ ಅಂತ ಕೇಳಿದ್ರಿ. ನಾನು ಪೀರಿಯಡ್ಸ್ ಹತ್ರ ಇತ್ತು ಅಂದರೆ ಏನೂ ಮಾಡೋಕ್ಕಾಗಲ್ಲ. ನಾನು ಯಾವುದೇ ರೀತಿ ಟ್ಯಾಬ್ಲೆಟ್ಸ್ ಅಂತೂ ತೊಗೊಳ್ಳಲ್ಲ, ಪೀರಿಯಡ್ಸ್ನ ಅವಾಯ್ಡ್ ಮಾಡೋದಿಲ್ಲ. ಪೀರಿಯಡ್ಸ್ ಟೈಮಲ್ಲಿ ಹಬ್ಬ ಬಂತಂದರೆ ಏನು ಮಾಡೋಕ್ಕಾಗಲ್ಲ, ಆದರೆ ಹಬ್ಬನ ಮತ್ತಿನ್ಯಾವಾಗಾದರೂ ಆಯಿತು ಅಂದರೆ ಮಾಡ್ತೀನಿ.
ಇಲ್ಲ ಅಂತಂದರೆ ಇಲ್ಲ.
ಇಲ್ಲ ಹಾಗನ್ಬಿಟ್ಟು ಪೀರಿಯಡ್ ಪೋಸ್ಟ್ಪೋನ್ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಹಬ್ಬ ಮಾಡೋವಂಥ ಕೆಲಸಗಳನ್ನ ನಾನು ಮಾಡಲ್ಲ, ಯಾರಿಗೂ ರೆಕಮೆಂಡ್ ಕೂಡ ಮಾಡಲ್ಲ. ಇದೆಲ್ಲ ನಮಗೆ ಆರೋಗ್ಯದ ಮೇಲೆ ತುಂಬಾ ಕೆಟ್ಟ ಪರಿಣಾಮಗಳನ್ನ ಕೊಡುತ್ತೆ. ಹಬ್ಬ ಈ ವರ್ಷ ಅಲ್ಲ ಅಂದರೆ ಮುಂದಿನ ವರ್ಷ ಮಾಡ್ಕೋಬೋದು. ಸೊ ಕೆಲವೊಂದು ಹಬ್ಬಗಳನ್ನ ಈ ವಾರ ಮಾಡೋಕ್ಕಾಗಲಿಲ್ಲ ಅಂದರೆ ಮೂರನೇ ವಾರ ನಾಲ್ಕನೇ ವಾರಗಳನ್ನ ಕೂಡ ಮಾಡ್ಕೋಬೋದು. ಹಾಗಾಗಿ ನಾನು ಯಾವುದೇ ರೀತಿ ಟ್ಯಾಬ್ಲೆಟ್ಸ್ಗಳನ್ನ ಮಾತ್ರ ತೊಗೊಳ್ಳಲ್ಲ. ಮನೇಲಿ ನಾವಿಬ್ಬರಿಬ್ರು ಹೆಣ್ಮಕ್ಳಿರೋದ್ರಿಂದ ಅದನ್ನೆಲ್ಲ ನೋಡ್ಕೊಳ್ತಾನೆ ಇರ್ತೀವಿ. ಸೊ ಈಗ ಹೊಸಲು ತೊಳೆದು ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಇಟ್ಟೆ. ನನಗೆ ಮನೇನ ಪ್ರತಿದಿನ ಹೀಗಿಟ್ಕೊಳ್ಳೋಕೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಇವತ್ತು ನಾನು ತುಂಬ ದಿನಗಳಿಂದ ತೊಗೋಬೇಕು ಅಂದ್ಕೊಂಡಿದ್ದು ಒಂದು ಪ್ರಾಡಕ್ಟ್ ತೊಗೊಂಡಿದ್ದೀನಿ. ತುಂಬಾ ಇಷ್ಟ ಆಯಿತು ನನಗಿದು. ನಿಮಗೂ ಕೂಡ ಖಂಡಿತ ತುಂಬಾ ಇಷ್ಟ ಆಗುತ್ತೆ. ಏನದು ಅಂತ ಬನ್ನಿ ನೋಡೋಣ. ವಿಲೇಜ್ ಡೆಕೋರಿಂದ ಟೆರಾಕೊಟ್ಟಾಯಿಂದ ಮಾಡಿರೋಂಥ ಉರುಳಿ ತರಿಸ್ಕೊಂಡಿದ್ದೀನಿ.
ತುಂಬ
ತುಂಬ ಚೆನ್ನಾಗಿದೆ. ನನಗಂತೂ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ನೋಡಿದ್ರೆ ಖಂಡಿತ ನಿಮಗೂ ಕೂಡ ಅಷ್ಟೇ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಕ್ಯೂಟಾಗಿದೆ ನೋಡೋದಕ್ಕೆ. ತುಂಬ ಚೆನ್ನಾಗಿದೆ ಫಿನಿಶಿಂಗ್. ಇದು ಲೈಟ್ ವೆಯ್ಟಲ್ಲಿ ಬರುತ್ತೆ ನೋಡಿ. ಸುತ್ತ ಬಂದು ಹ್ಯಾಂಗಿಂಗ್ ಥರ ಕೊಟ್ಟಿದ್ದಾರೆ. ಪೇಂಟಿಂಗ್ ಅಂತೂ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ತುಂಬ ಇಷ್ಟ ಆಗೋಯಿತು. ಕೆಲವೊಂದು ಪ್ರಾಡಕ್ಟ್ಸ್ಗಳು ನನಗೆ ಇದು ನಮ್ಮ ಮನೆಯಲ್ಲಿ ಇರಲೇಬೇಕು ಅನಿಸುತ್ತೆ, ಹಾಗಾಗಿ ಕೆಲವೊಂದನ್ನು ತಗೊಂಡ್ಬಿಡ್ತೀನಿ. ನೋಡಿ, ಶಂಖ ಬಂದು ತುಂಬಾ ಒಳ್ಳೆಯದು ಮನೆಯಲ್ಲಿ ಇಡೋದ್ರಿಂದ, ಹಾಗಾಗಿ ಇದನ್ನು ತರಿಸ್ಕೊಂಡೆ. ನೋಡೋಕ್ಕಂತೂ ಮನೆಯಲ್ಲಿ ಯಾರಾದರೂ ಬಂದಿದ್ದ ತಕ್ಷಣ ಪ್ರೆಸೆಂಟೇಷನ್ ಒಂದು ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಉರುಳಿನ ಮನೆಯಲ್ಲಿ ಇಡೋದ್ರಿಂದ ಏನಪ್ಪ ಅಡ್ವಾಂಟೇಜ್ ಅನ್ನೋದು ಅಂದರೆ, ಉರುಳಿ ತುಂಬ ನಾನೀಗ ನೀರನ್ನು ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಪಚ್ಚಕರ್ಪೂರ ಹಾಗೆ ಜವ್ವಾದ ಪೌಡ್ರನ್ನು ಹಾಕಿ ಹೂವಿಟ್ಟು ಮನೆ ಬಾಗ್ಲಲ್ಲಿಟ್ಟರೆ ಯಾರಾದರೂ ಮನೆಗೆ ಬರೋ ಅಂಥವ್ರು ಕೆಟ್ಟ ದೃಷ್ಟಿಯಿಂದ ನಮ್ಮ ಮನೆಗೆ ಬಂದರು ಅಂದರೆ ಅವ್ರ ದೃಷ್ಟಿ ಮೊದಲಿಗೆ ಈ ಉರುಳಿ ಮೇಲೆ ಹೋಗುತ್ತೆ. ನಮ್ಮ ಮನೆಗೆ ಆವಾಗ ಯಾವುದೇ ರೀತಿ ಕೆಟ್ಟ ದೃಷ್ಟಿಗಳು ಬೀಳಲ್ಲ, ಎಲ್ಲ ಪಾಸಿಟಿವ್ ವೈಬ್ಸಿಂದ ಮನೆ ತುಂಬಿರುತ್ತೆ. ಹಾಗಾಗಿ ಮನೆ ಬಾಗಿಲಲ್ಲಿ ಪ್ರತಿಯೊಬ್ಬರು ಕೂಡ ಹಿಂದಿನ ಕಾಲದಿಂದನೂ ಉರುಳಿನ ಇಟ್ಕೊಂಡು ಬಂದಿದ್ರು, ನೀವು ನೋಡಿರ್ಬೋದು. ಸುಮಾರು ಜನ ಹಿತ್ತಾಳೆ, ತಾಮ್ರ, ಮಣ್ಣೊಂದು ಪ್ರತಿಯೊಂದು ಕೂಡ ಇಡ್ತಾರೆ. ಪ್ರತಿಯೊಂದು ಉರುಳಿ ಕೂಡ ತುಂಬಾ ಒಳ್ಳೆಯದು. ಹಾಗೆ ಇದರಲ್ಲಿ ಸ್ವಲ್ಪ ಜವ್ವಾದ ಪೌಡ್ರು ಹಾಗೆ ಕರ್ಪೂರ ಹಾಕಿಡೋದ್ರಿಂದ ಒಳ್ಳೆ ಘಮ ಕೂಡ ಬರುತ್ತೆ. ಇದನ್ನು ಮುಖ್ಯವಾಗಿ ದೇವ್ರ ಮನೆಯಲ್ಲಿ, ಮನೆ ಬಾಗಿಲಲ್ಲಿ ಅಥವಾ ಲಿವಿಂಗ್ ಏರಿಯಾದಲ್ಲಿ, ಆಫೀಸಲ್ಲಿ ಇಡೋದ್ರಿಂದ ವಾಸ್ತು ಪ್ರಕಾರ ಏನಾದರೂ ದೋಷ ಇತ್ತು ಅಂದರೆ ಅದು ಕೂಡ ನಿವಾರಣೆ ಆಗುತ್ತೆ. ಮನೆಯಲ್ಲಿ ಏನಾದರೂ ಆರ್ಥಿಕ ಸಮಸ್ಯೆ ಇತ್ತು ಅಂದರೆ ಅದು ಕೂಡ ನಿವಾರಣೆ ಆಗುತ್ತೆ. ಕೆಲಸ ಕಾರ್ಯದಲ್ಲೆಲ್ಲ ಯಶಸ್ಸು ಸಿಗುತ್ತೆ. ಉರುಳಿ ಇಡೋದು ತುಂಬ ತುಂಬ ಒಳ್ಳೆಯದು. ಸೊ ನಾನು ಕೂಡ ಈಗ ಇಟ್ಟಿದ್ದೀನಿ.
ನಾನೀಗಾಗಲೇ.
ಮನೆಯಲ್ಲಿ ಎರಡೆರಡು ಉರುಳಿನ ಇಟ್ಟಿದ್ದೀನಿ. ಇದು ಮೂರನೇ ಉರುಳಿ ಅಂತ ಹೇಳ್ಬೋದು. ಮನೆಯಲ್ಲಿ ಉರುಳಿ ಇಡೋದ್ರಿಂದ ಮನೆ ಸಂಪತ್ಭರಿತವಾಗಿರುತ್ತೆ. ಹಾಗೆ ಉರುಳಿನ ಈಶಾನ್ಯ ದಿಕ್ಕಲ್ಲಿಟ್ಟರೆ ತುಂಬಾ ಒಳ್ಳೆಯದು. ಈಗ ದೇವ್ರಿಗೆ ದೀಪ ಹಚ್ಚಿ ಗಂಧದ ಕಡ್ಡಿ ಹಚ್ತಾ ಇದ್ದೀನಿ. ನನಗೆ ಪ್ರತಿದಿನ ಬೆಳಿಗ್ಗೆ ಮೊದಲಿಗೆ ದೇವ್ರ ಪೂಜೆ ಆಗ್ಬಿಡ್ಬೇಕು, ಹೊಸಲು ತೊಳೆದು ರಂಗೋಲಿಗಳನ್ನ ಇಟ್ಬಿಡ್ಬೇಕು. ಒಂದು ಪಾಸಿಟಿವ್ ವೈಬ್ಸಿಂದ ಮನೆ ತುಂಬಿರುತ್ತೆ, ನನಗಾಗ ಸಮಾಧಾನ ಅನಿಸುತ್ತೆ. ಪೂಜೆ ಎಲ್ಲ ಚೆನ್ನಾಗಾಯ್ತಾ ಬಂತು. ಇದಾಗಿತ್ತು ಥರ್ಸ್ಡೇ ವ್ಲಾಗು. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬ ತುಂಬ ಮುಖ್ಯ. Thank you so much for watching.